ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಮುಕ್ಯಾಳ ಗ್ರಾಮದಲ್ಲಿ ಹಜರತ್ ಲಾಡ್ಲೆ ಮಶಾಕ್ ದರ್ಗಾ ಉರುಸು ಅಂಗವಾಗಿ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನು ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮುಖ್ಯಸ್ಥ, ನಾಡಿನ ಖ್ಯಾತ ನೇತ್ರ ತಜ್ಞರು ಡಾಕ್ಟರ್ ಪ್ರಭುಗೌಡ ನಿಂಗಳ್ಳಿ ಉದ್ಘಾಟಿಸಿ ಮಾತನಾಡಿದರು. ಕಳೆದ ಹದಿನೈದು ವರ್ಷಗಳಿಂದ ನಾವು ಜಾತ್ರಾ ಕಮಿಟಿಯವರ ಸಹಕಾರದೊಂದಿಗೆ ಈ ಉರುಸನ್ನು ಶಿಬಿರವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದೇವೆ. ಇಂದಿನ ಶಿಬಿರ ಸದುಪಯೋಗವನ್ನು ಎಲ್ಲರೂ ಮುಕ್ ಮಾಡಿಕೊಳ್ಳಬೇಕು ಎಂದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖಂಡರಾದ ಕಾಶಿಂ ಪಟೇಲ್ ಪಾಟೀಲ್, ಡಾಕ್ಟರ್ ಅಕ್ಬರ್ ಪಟೇಲ್, ಅಬ್ದುಲ್ ರಜಾಕ್ ಕೂಚ್ಬಾಳ್, ಡಾಕ್ಟರ್ ಸಮೀರ್ ಪಟೇಲ್ ಬಿರಾದಾರ್, ಡಾಕ್ಟರ್ ಪ್ರಿಯಾಂಕಾ ಮಾಂತೇಶ್, ನಬಿ ಕೊಂಡಗುಳಿ, ಜಾತ್ರಾ ಸಮಿತಿಯ ಸದಸ್ಯರು ಹಾಗೂ ಅನುಗ್ರಹ ಆಸ್ಪತ್ರೆಯ ಸಿಬ್ಬಂದಿಗಳು, ಊರಿನ ಮುಖಂಡರು ಭಾಗವಹಿಸಿದ್ದರು.
ನಾವು ಇವತ್ತು ಮುಕ್ಯಾಳ ಗ್ರಾಮದ ಲಾಡ್ಲೆ ಮಶಾಕ್ ದರ್ಗಾದ ಉರುಸದ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೀವಿ.
ವರದಿ ನಜೀರ್ ಚೌರ್ಗಸಿ, ಡಿಎಂಎಸ್ ನ್ಯೂಸ್, ತಾಳಿಕೋಟೆ.
ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮತ್ತು ಮುಕ್ಯಾಳ ಗ್ರಾಮದ ಒಂದು ಒಡನಾಟ ಕಳೆದ ಹತ್ತು ವರ್ಷಗಳಿಂದ ಪ್ರತಿ ವರ್ಷ ನಡೀತಾ ಇರುವಂಥ ಈ ಉರುಸಿನಲ್ಲಿ ಉಚಿತವಾದ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಭಗವಂತನ ಕೃಪೆಯಿಂದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಸಾಕಷ್ಟು ಜನರಿಗೆ ಮುಟ್ಟುವಂಥ ಒಂದು ಸೇವೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ತುಂಬಿದಂಥ ಆ ಪರಮಾತ್ಮನಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಕಳೆದ ಇಪ್ಪತ್ತೈದು ವರ್ಷ ನಮ್ಮ ಆಸ್ಪತ್ರೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ವರ್ಷ ಆಯಿತು. ಇಪ್ಪತ್ನಾಲ್ಕು ವರ್ಷದಲ್ಲಿ ಸರಿಸುಮಾರು ಹತ್ತು ನಮ್ಮದು ನಮ್ಮದು ನಾವು ಸುಮಾರು ಹತ್ತು ಲಕ್ಷ ಜನರಿಗೆ ಹೊರರೋಗ ಚಿಕಿತ್ಸೆಯನ್ನು ನೀಡಿದ್ದೀವಿ.
ಹದಿನೈದು ವರ್ಷ ಮೇಲೆ.
ಸುಮಾರು ಒಂದೂವರೆ ಲಕ್ಷ ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೀವಿ. ಕೇವಲ ಬಿಜಾಪುರ ಮಹಾನಗರದಲ್ಲಿದ್ದಂಥ ನಮ್ಮ ಶಾಖೆ ಈಗ ಗುಲ್ಬರ್ಗ ಮಹಾನಗರದಲ್ಲಿಯೂ ಒಂದು ಅತ್ಯುತ್ತಮ ಕಣ್ಣಿನ ಆಸ್ಪತ್ರೆಯನ್ನು ಹೊಂದಿ ಈ ಭಾಗದಲ್ಲಿ ತಾಳಿಕೋಟಿ, ಮುದ್ದೇಬಿಹಾಳ್, ಹೂವಿನಹಿಪ್ಪರಗಿ ಮತ್ತು ಬಾಗೇವಾಡಿ, ದೇವರಹಿಪ್ಪರಗಿ, ಕಲ್ಕೇರಿ, ಹುಣಸಗಿ, ಕೆಂಬಾವಿ, ಇಂಡಿ, ಸಿಂದಗಿ, ಚಡಚಣ, ತಿಕೋಟ ಈ ಎಲ್ಲ ಸ್ಥಳಗಳಲ್ಲಿ ನಾವು ಪ್ರಾಥಮಿಕ ಕಣ್ಣಿನ ತಪಾಸಣಾ ಕೇಂದ್ರಗಳನ್ನು ಸಹ ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಜನ ತಮ್ಮ ಕಣ್ಣಿನ ಆರೈಕೆಗಾಗಿ ದೂರದ ಬಿಜಾಪುರ ಮತ್ತು ಗುಲ್ಬರ್ಗಕ್ಕೆ ಬರುವ ಅವಶ್ಯಕತೆ ಇಲ್ಲದೇ ನಮ್ಮ ಹತ್ತಿರ ಇರುವಂಥ ಪ್ರಾಥಮಿಕ ಕಣ್ಣಿನ ತಪಾಸಣಾ ಕೇಂದ್ರಗಳಿಗೆ ಬಂದು ತಮ್ಮ ಚಿಕಿತ್ಸೆಯನ್ನು ಪಡೆದುಕೋಬೋದು. ಯಾರೇ ಹಣ್ಣಿನ ಹಣಕಾಸಿನ ತೊಂದರೆಯಿಂದ ಕುರುಡರಾಗಿ ಬದುಕಬಾರದನ್ನೋ ಒಂದು ದೇವೋದ್ದೇಶದಿಂದ ಯಾರಿಗಾದರೂ ಹಣಕಾಸಿನ ತೊಂದರೆ ಇದ್ದು ಅವರು ಹಿರಿಯರಾದಂಥ ನಮ್ಮ ಕಾಸಿಂ ಪಟೇಲರು ಹದಿನೈದು ವರ್ಷದಿಂದ ನಮಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಈ ಭಾಗದಲ್ಲಿ ಒಂದು ಉಚಿತ ಸೇವೆಯನ್ನು ನೀಡುವಂಥ ಒಂದು ಸಹಕಾರವನ್ನು ನೀಡಿ ನಮ್ಮ ಆಸ್ಪತ್ರೆ ಶ್ರೇಯೋಭಿವೃದ್ಧಿಯಲ್ಲೂ ಅವರದ್ದು ಸಹ ಒಂದು ಅತ್ಯುತ್ತಮವಾದ ಒಂದು ಸಹಕಾರ ಇದೆ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ, ಬಡವರಿಗೆ ಮುಟ್ಟುವಂಥ ಒಂದು ಕೆಲಸ ತಮ್ಮ ಸಹಕಾರದಿಂದ ಆಗಲಿ. ಈ ಉರುಸು ಇನ್ನೂ ಹೆಚ್ಚಿನ ಜನಸಂಖ್ಯೆಗಳಿಗೆ ಸೇವೆಯನ್ನು ನೀಡುವಂಥ ಒಂದು ಉರುಸಾಗಲಿ. ಬಡವರಿಗೆ ಮತ್ತು ದೀನ ದುರ್ಬಲರಿಗೆ ನಾವು ಸೇವೆ ಮಾಡಿದಾಗ ಮಾತ್ರ ನಾವು ಕಲಿತಂಥ ವಿದ್ಯೆಗೆ, ನಾವು ಸಂಪಾದಿಸಿದ ಸಂಪತ್ತಿಗೆ ಒಂದು ಅರ್ಥ ಇರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಈ ಒಂದು ನೇತ್ರ ಶಿಬಿರವನ್ನು ಉದ್ಘಾಟನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಯಾವತ್ತೂ ಈ ಉರುಸಿನ ಮುಖ್ಯಸ್ಥರಾದಂತಹ ಕಾಸಿಂ ಪಟೇಲ್ರಿಗೂ ಮತ್ತು ಈ ಊರಿನ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.